ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಹಿಂದುಳಿದ ವರ್ಗಗಳಾದ ನಾಯಕ, ಉಪ್ಪಾರ ಮತ್ತು ಕುರುಬ ಸಮುದಾಯದ ಗುರುಕುಲ ಗುರುಗಳನ್ನು ಜಿಲ್ಲಾಡಳಿತ ಕಡೆಗಣಿಸಿರುವುದು ಸರಿಯಲ್ಲ ಎಂದು ನಗರದಲ್ಲಿ ಕೆಲ್ಲಂಬಳ್ಳಿ ಸೋಮನಾಯಕ ಅಸಮಾಧಾನ ಹೊರಹಾಕಿದ್ದಾರೆ. ನಗರದ ಅವರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಿರುವುದು ಅವರು.
ಎಲ್ಲದಕ್ಕೂ ಗುದ್ಲಿ ಪೂಜೆಗಳನ್ನ ಮೂರು ಜನ ಮೂರು ಸಮಾಜದ ಅವರು ಗುದ್ಲಿ ಪೂಜೆಗಳನ್ನ ಇಟ್ಕೊಂಡಿರ್ತಾರೆ. ಗುದ್ಲಿ ಪೂಜೆ ಸಮಯದಲ್ಲಿ ಏನು ಕಾರ್ಯಕ್ರಮ ಕೊಡಬೇಕಾಯಿತು, ಆಯಾ ಸಮಾಜದ ಸ್ವಾಮಿಗಳನ್ನ ಕರಿಬೇಕಾಯಿತು. ಆಯಾ ಸ್ವಾಮಿ ಜ ಜನಾಂಗದ ಸ್ವಾಮಿಗಳನ್ನ ಕೈಬಿಟ್ಟು ಚಾಮರಾಜನಗರದ ಗುದ್ಲಿ ಪೂಜೆ ಮಾಡ್ತಾ ಇರೋದು, ರಾಜ್ಯ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡ್ತಾ ಸರಿಯಾದ್ದಲ್ಲ. ಯಾ ಅವ್ರನ್ನ ರಾಜ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೋ ತಂದಿಲ್ಲೋ ಗೊತ್ತಿಲ್ಲ, ಆದರೆ ಇದು ರಾಜ್ಯ ಗಮನ ರಾಜ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಏನಾದ್ರು ಗುದ್ಲಿ ಪೂಜೆ ಇಪ್ಪತ್ತೈದನೇ ತಾರೀಕು ನಡೆಯೋ ಗುದ್ಲಿ ಪೂಜೆಯಲ್ಲಿ ನಮ್ಮ ಎಲ್ಲ ಸಮಾಜದ ಮೂರು ಸಮಾಜದ ಸ್ವಾಮಿಗಳನ್ನ ಕರಿಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮೂರು ಸ ಜನ ಸ್ವಾಮಿಗಳನ್ನ ಕರೆದು ಮಾಡೋದಾದರೆ ಭಾಳ ಅದ್ಭುತವಾಗಿ ಮಾಡಲಿ, ನಮ್ಮ ಸಪ ನಮ್ಮ ಸಹಕಾರ ಸಪೋರ್ಟು ಎಲ್ಲವೂ ಇರ್ತದೆ. ಆದರೆ ನಮ್ಮ ಸಮಾಜಗಳ ಸ್ವಾಮಿಗಳನ್ನ ದೂರ ಇಟ್ಟು ಮಾಡೋದು ಸರಿಯಾದ್ದಲ್ಲ ಅಂತೇಳಿ ಸಮಾಜಕ್ಕೆ ಭಾಳ ನೋವಾಗಿ, ಎಲ್ಲ ಸಮಾಜಗಳಿಗೂ ನೋವಾದಂಥ ವಿಚಾರವಾಗಿರುತ್ತೆ ಇದು. ಇದು ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಯಾರು ಆ ಇನ್ವಿಟೇಷನ್ಗಳು ಮಾಡಿಸಿದರೆ, ಆಹ್ವಾನ ಪತ್ರಿಕೆಯಲ್ಲಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ. ಆಯಾ ಸ್ವಾಮಿಗಳನ್ನು ಕರಿಬೇಕಾದಂಥ ಕರ್ ಇದೆ ಇತ್ತು, ಅದನ್ನು ಸುಮ್ಮನೆ ಕಣ್ಣೋರ್ಸೋಕ್ಕೆ ನಾವು ಕರೆದಿದ್ದೇವೆ ಆಗ ಹೇಗೆ ಅಂತ ಹೇಳಿದ್ರೆ ನಾವು ಒಪ್ಪಂಥ ಸ್ಥಿತಿಗಿಲ್ಲ. ಬಟ್ ಇವತ್ತೇನಾದ್ರು ಈ ರಾಜ್ಯದಲ್ಲಿ ಹಿಂದುಳಿದವರು ಹಿಂದುಳಿದವ್ರನ್ನ ಹಿಂಗೆ ಹಿಂದುಳಿಸ್ಕೊಂಡು ಹೋಗ್ಬಾರ್ದು, ಅವ್ರಿಗೂ ಅವಕಾಶಗಳು ಕೊಡಬೇಕು, ಅವ್ರನ್ನೂ ಮುಂದುವರಿಸೋಕೆ ಅವಕಾಶ ಮಾಡಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಿಂದುಳಿದ ನಾಯಕರು ಅಂತ ಅಂತೇಳಿ ನಾವು ಭಾಳ ಬಯಸಿದ್ದೇವೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಯಾಕೋ ನಮಗೆ ಕಣ್ಣಿಗೆ ಇದನ್ನು ಹಾಕ್ತವ್ರೆ ಅಂತಂತ ಥರ ಕಂಡು ಬರ್ತಾ ಇದೆ. ಅದರಿಂದ ಕೂಡಲೇ ನಮ್ಮ ಸ್ವಾಮಿಗಳನ್ನ ಕರೆದು ಗುದ್ಲಿ ಪೂಜೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ ವಿ ಎಸ್ ಎಸ್ ರಾಜ್ಯ ಅಧ್ಯಕ್ಷರು.